ಯಾ ದೇವಿ ಸರ್ವಭೂತೇಷು ದುರ್ಗಾರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿ, ಶರನ್ನವರಾತ್ರಿ. ಈ 9 ದಿನಗಳಲ್ಲಿ ಜಗದೀಶ್ವರಿ ಜಗನ್ಮಾತೆಯಾದ ದುರ್ಗಾದೇವಿಯು 9 ಅವತಾರಗಳನ್ನು ತಾಳಿ ಮಧುಕೈಟಭರನ್ನು, ಮಹಿಷಾಸುರನನ್ನು, ರಕ್ತಬೀಜಾಸುರ, ಶುಂಭ ನಿಶುಂಭರಂತಹ ರಾಕ್ಷಸರ ಸಂಹಾರವನ್ನು ಮಾಡ್ತಾಳೆ, ಭಕ್ತರನ್ನು ರಕ್ಷಣೆ ಮಾಡ್ತಾಳೆ. ಇಂತಹ ಈ ನವರಾತ್ರಿಯಲ್ಲಿ ನಾವುಗಳು ಕೂಡ ದೇವಿಯ ಸ್ತುತಿಯನ್ನು ಮಾಡ್ತೇವೆ, ಆರಾಧನೆಯನ್ನು ಮಾಡ್ತೇವೆ. ಎಷ್ಟೋ ಜನ ಭಕ್ತರು ಉಪವಾಸವನ್ನು ಮಾಡ್ತಾರೆ. ನಮ್ಮ ರಾಷ್ಟ್ರದ ಪ್ರಧಾನಿಗಳು ಕೇವಲ ಬಿಸಿ ನೀರಿನ ಮೇಲೆ 9 ದಿನ ನವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಹಾಗಾದರೆ ಅದೆಂತಹ ಶಕ್ತಿ ಇರಬಹುದು ಈ ಶರನ್ನವರಾತ್ರಿಯಲ್ಲಿ ಅಂತ ಯೋಚನೆ ಮಾಡಬೇಕಲ್ವೇ? ಒಂದಂತೂ ಸತ್ಯ, ಯಾರು ಈ ನವರಾತ್ರಿಯಲ್ಲಿ ಉಪವಾಸವನ್ನು ಮಾಡ್ತಾರೋ ಅವರೊಳಗಿರುವಂತಹ ರಾಕ್ಷಸಿ ಗುಣಗಳು ನಮ್ಮಿಂದ ತೊಲಗ್ತವೆ. ಇಂದಿನ ಯುಗದಲ್ಲಿ ರಾಕ್ಷಸರು ಅಂದರೆ ನಮ್ಮೊಳಗಿರುವಂತಹ ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ತರಂಗಗಳು. ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸುವುದೇ ರಾಕ್ಷಸೀ ವೃತ್ತಿ. ಸರ್ವರಿಗೂ ಒಳಿತನ್ನು ಬಯಸುವುದೇ ದೈವಭಕ್ತಿ. ಇದನ್ನೇ ಈ 9 ದಿನಗಳಲ್ಲಿ ನಾವು ತಿಳಿದುಕೊಳ್ತೇವೆ ಬಂಧುಗಳೇ. ದೇವಿಯನ್ನ ನವರಾತ್ರಿಯಂದು ನವದುರ್ಗೆಯಾಗಿ 9 ನಾಮರೂಪಗಳಲ್ಲಿ ಆರಾಧಿಸ್ತೇವೆ. ಮೊದಲನೆಯ ದಿನದಿಂದ ಕೊನೆಯ ದಿನದವರೆಗೂ ಪಾಲಿಸುವಂತಹ ಆರಾಧನೆಯ ಕ್ರಮ ಹೀಗಿರುತ್ತೆ. ಮೊದಲನೆಯ ದಿನ ದುರ್ಗಾದೇವಿಯು ಶೈಲಪುತ್ರಿ ರೂಪದಲ್ಲಿ ಅವತರಿಸ್ತಾಳೆ. ಪರ್ವತ ರಾಜನ ಮಗಳಾದ ಶೈಲಪುತ್ರಿಯು ನಂದಿಯ ಮೇಲೆ ಕುಳಿತು ತ್ರಿಶೂಲ ಖಡ್ಗಗಳನ್ನು ಹಿಡಿದು ಆರಾಧಕರಿಗೆ ಸಕಲ ಮನೋರಥವನ್ನು ಅನುಗ್ರಹಿಸ್ತಾಳೆ. ಎರಡನೆಯ ಅವತಾರ ಬ್ರಹ್ಮಚಾರಿಣೀ ದೇವಿ. ಶಿವನನ್ನು ಒಲಿಸಿಕೊಳ್ಳಲು ಪಾರ್ವತಿಯು ತೀವ್ರ ತಪಸ್ಸನ್ನು ಕೈಗೊಳ್ತಾಳೆ. ಸಾವಿರಾರು ವರ್ಷಗಳವರೆಗೂ ಜಪವನ್ನು ತಪವನ್ನು ಮಾಡ್ತಾಳೆ.
ಜಪಮಾಲಾ ಕಮಂಡಲು ಧಾರಿಯಾದ ಬ್ರಹ್ಮಚಾರಿಣಿ ಸಾಧಕರಿಗೆ ಬ್ರಹ್ಮಜ್ಞಾನವನ್ನು ಕರುಣಿಸುವವಳು ಬ್ರಹ್ಮಚಾರಿಣೀ ದೇವಿ. ಮೂರನೆಯ ಅವತಾರ ಚಂದ್ರಘಂಟಾದೇವಿ. ಶಿವನನ್ನು ವರಿಸಿದ ನಂತರ ದುರ್ಗೆಯು ತಂಪಾದ ಚಂದ್ರನಂತೆ ಪ್ರಕಾಶಮಾನಳಾಗ್ತಾಳೆ. ದಶಾಭುಜಗಳುಳ್ಳ ಸಿಂಹವಾಹಿನಿ ಪರಮಶಾಂತಿ ಮತ್ತು ಕಲ್ಯಾಣಗಳನ್ನು ನೀಡ್ತಾಳೆ. ಸಾಧಕರ ಸಂಶಯ ನಿವಾರಣೆ, ಪಾಪ ವಿಮೋಚನೆ ಮತ್ತು ವಿಘ್ನಗಳನ್ನು ನಿರ್ಮೂಲನೆ ಮಾಡುವುದು ತಾಯಿಯ ಪ್ರಥಮ ಕರ್ತವ್ಯವಾಗಿದೆ. ನಾಲ್ಕನೆಯ ಅವತಾರ ಕೂಷ್ಮಾಂಡಾದೇವಿ. ಆನಂದಭರಿತ ದೇವಿಯ ಮಂದಸ್ಥಿತದಿಂದ ಸೃಜನಿಸಿತು. ದಶಾಭುಜಳಾದ ಕೂಷ್ಮಾಂಡಾದೇವಿಯು ರೋಗಗಳನ್ನು ದುಃಖಗಳನ್ನು ನಿವಾರಣೆ ಮಾಡ್ತಾಳೆ. ಆರೋಗ್ಯ, ಭಾಗ್ಯ, ದೀರ್ಘಾಯುಸ್ಸು, ಸರ್ವ ಖ್ಯಾತಿಗಳನ್ನು ಕರುಣಿಸ್ತಾಳೆ ತಾಯಿ ಕೂಷ್ಮಾಂಡಾದೇವಿ. ಐದನೆಯ ಅವತಾರ ಸ್ಕಂದಮಾತಾದೇವಿ. ಸುಬ್ರಹ್ಮಣ್ಯನ ತಾಯಿ ಚತುರ್ಭುಜ ಸಿಂಹವಾಹಿನಿಯಾದ ದೇವಿಯು ಮಡಿಲಲ್ಲಿ ಸ್ಕಂದ ವಿರಾಜಿಸ್ತಾನೆ. ಸುಬ್ರಹ್ಮಣ್ಯನ ಮತ್ತೊಂದು ಹೆಸರೇ ಸ್ಕಂದ, ಅದಕ್ಕೆ ಸ್ಕಂದಮಾತಾ ಅಂತ ಕರೆಯೋದು. ಈ ರೂಪವನ್ನು ಆರಾಧಿಸಿದರೆ ನಮ್ಮಲ್ಲಿರುವ ದೈವತ್ವವು ವೃದ್ಧಿಯಾಗುತ್ತೆ. ಮಕ್ಕಳಿಲ್ಲದವರು ಈ ತಾಯಿಯನ್ನು ಪೂಜಿಸಿದಲ್ಲಿ ಸಂತಾನ ಭಾಗ್ಯವೂ ಕೂಡ ದೊರೆಯುವುದು. ಆರನೆಯ ಅವತಾರ ಕಾತ್ಯಾಯಿನಿ ದೇವಿ. ತಾಯಿ ನಿಷ್ಕಳಂಕಳು. ಮಹಿಷಾಸುರನನ್ನು ವಧಿಸಿದ ಚತುರ್ಭುಜ ಕಾತ್ಯಾಯಿನಿಯು ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕರುಣಿಸಿ ನಮ್ಮನ್ನು ಕಾಪಾಡ್ತಾಳೆ ಬಂಧುಗಳೇ. ಏಳನೆಯ ಅವತಾರ ಕಾಲರಾತ್ರಿ ದೇವಿ. ಅಂದರೆ ಕಾಲವನ್ನೇ ಮೃತ್ಯುವನ್ನೇ ಜಯಿಸಿದವಳು ಅಂತ. ಈ ರೂಪದಲ್ಲಿ ನೋಡಲು ಭಯಂಕರವಾಗಿದ್ದರೂ ಕೂಡ ದೇವಿಯು ನಮ್ಮನ್ನು ರಕ್ಷಣೆ ಮಾಡ್ತಾಳೆ, ಕಾಲಚಕ್ರದಿಂದ ಬಿಡುಗಡೆ ಮಾಡ್ತಾಳೆ, ಮಾತೃ ಪ್ರೇಮವನ್ನು ನೀಡ್ತಾಳೆ ಬಂಧುಗಳೇ. ಎಂಟನೆಯ ಅವತಾರ ಮಹಾಗೌರಿ. ಶಿವನ ಒಲವಿನಿಂದ ಕಾಂತಿಯುತವಾದ ಶರೀರವನ್ನು ಹೊಂದಿರುವಂತಹ ಜಗನ್ಮಾತೆ. ನಂದಿಯ ಮೇಲೆ ಕುಳಿತು ನಮ್ಮ ಗೊಂದಲವನ್ನು ನಿವಾರಣೆಯನ್ನು ಮಾಡ್ತಾಳೆ. ಒಂಬತ್ತನೆಯದು ಮತ್ತು ಕೊನೆಯ ಅವತಾರ ಸಿದ್ಧಿದಾತ್ರಿ ದೇವಿ.
ಶಿವನ ಅರ್ಧಾಂಗಿಯಾದ ದೇವಿಯು ಭಕ್ತರಿಗೆ ಪರಿಪೂರ್ಣತೆಯನ್ನು ಕರುಣಿಸ್ತಾಳೆ. ತಾಯಿಯ ಆರಾಧನೆಯಿಂದ 18 ಸಿದ್ಧಿಗಳನ್ನು ನಾವು ಪಡೆಯಬಹುದಾಗಿದೆ ಬಂಧುಗಳೇ. ಇಂತಹ ನವರಾತ್ರಿಯ ಉತ್ಸವದಲ್ಲಿ, ಶರನ್ನವರಾತ್ರಿಯಲ್ಲಿ ನವ ಅವತಾರಗಳಲ್ಲಿ ಜಗದೀಶ್ವರಿ ಜಗನ್ಮಾತೆಯಾದ ದುರ್ಗಾದೇವಿಯನ್ನು ನಾವು ಆರಾಧಿಸಿದ್ದೇವೆ. ಈ 9 ದಿನಗಳ ಬಳಿಕ ವಿಜಯದಶಮಿ, ಅಂದರೆ ಅಸುರರ ಮೇಲಿನ ಜಯ, ಅಂದರೆ ನಮ್ಮ ಮನಸ್ಸಿನ ಮೇಲಿನ ಜಯ ಸಾಧಿಸುವಂತಹ ದಿನ. ಸರ್ವರಿಗೂ ಆ ಜಗದೀಶ್ವರಿ ಜಗನ್ಮಾತೆ ವಿಜಯವನ್ನು ಕರುಣಿಸಲಿ. ಸರ್ವ ಭಕ್ತರ ಆಸೆ ಆಕಾಂಕ್ಷೆಗಳನ್ನು, ಮನೋಕಾಮನೆಗಳನ್ನು, ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಲೋಕಾಂ ಸುಖಿನೋ ಭವಂತು.